ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪ್ರಯಾಣ ದರ 15%ರಷ್ಟು ಭಾರ. ಇದೇ 5ರಿಂದ ಬಸ್ ಯಾನದ ಪರಿಷ್ಕೃತ ದರ ಜಾರಿ. ನಿಗಮಗಳಿಗೆ 2,000 ಕೋಟಿ ರೂಪಾಯಿ ಸಾಲಕ್ಕೆ ಒಪ್ಪಿಗೆ. ಸ್ಮಾರ್ಟ್ ಸಿಟಿ ಕಾಮಗಾರಿ ತನಿಖೆಗೆ ಸಚಿವ ಸುರೇಶ್ ಸೂಚನೆ. 3 ತಿಂಗಳ ಕಾಲಮಿತಿಯೊಳಗೆ ವರದಿಗೆ ತಾಕೀತು. ಭಾರತದ ಕೃಷಿ ಉತ್ಪನ್ನಗಳಿಗೆ ಹೆಚ್ಚಿದ ಭಾರೀ ಬೇಡಿಕೆ, ಜಾಗತಿಕ ಮಟ್ಟದಲ್ಲಿ ಹೆಚ್ಚಿಸುವ ಗುರಿ. 80 ಪತ್ರಕರ್ತರಿಗೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಘೋಷಣೆ. ಕರ್ನಾಟಕ ಮಾಧ್ಯಮ ಅಕಾಡೆಮಿ ವಾರ್ಷಿಕ ದತ್ತಿ ಪ್ರಶಸ್ತಿ ಪುರಸ್ಕೃತರ ಪಟ್ಟಿ ಪ್ರಕಟ. ಮನು, ಗುಕೇಶ್, ಹರ್ಮನ್, ಪ್ರವೀಣ್ಗೆ ಖೇಲ್ ರತ್ನ. 17 ಪ್ಯಾರಾ ಕ್ರೀಡಾಪಟುಗಳು ಸೇರಿ 32 ಕ್ರೀಡಾ ಸಾಧಕರಿಗೆ ಅರ್ಜುನ ಪ್ರಶಸ್ತಿ ಪ್ರಕಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಫೆಬ್ರವರಿ 28ರಿಂದ 3 ದಿನ ಹಂಪಿ ಉತ್ಸವ. ಹಿಂಗಾರು ಬಳಿಕ ರಾಜ್ಯದಲ್ಲಿ ಚಳಿ ಜೋರು, ಹಲವೆಡೆ ಕನಿಷ್ಠ ತಾಪಮಾನ ಕುಸಿತ, ರಾಜಧಾನಿ ಬೆಂಗಳೂರು ಥಂಡ. ಭೋಪಾಲ್ ತ್ಯಾಜ್ಯಕ್ಕೆ 700 ಸಿಬ್ಬಂದಿ ರಕ್ಷಣೆ. ತ್ಯಾಜ್ಯ ತುಂಬಿದ ಟ್ರಕ್ ಸಾಗಲು ಹಸಿರು ಮಾರ್ಗ ರಚನೆ. 12 ಟ್ರಕ್ಗಳಲ್ಲಿ ವಿಷ ತ್ಯಾಜ್ಯ ವಿಲೇವಾರಿ. ಹಿರಿಯ ಸಂಗೀತ ನಿರ್ದೇಶಕ ಬಾಲಿ ನಿಧನ. ಮೃದಂಗ, ತಬಲಾಲಯ ವಾದ್ಯ ನುಡಿಸುವಲ್ಲಿ ಪರಿಣಿತಿ. ಭಾರತ ಆಸ್ಟ್ರೇಲಿಯಾ ನಡುವಿನ 5ನೇ ಟೆಸ್ಟ್ ಪಂದ್ಯ ಇಂದಿನಿಂದ. ಭಾರತಕ್ಕೆ ಮಾಡು ಇಲ್ಲವೇ ಮಡಿ.